Hi, welcome to my YouTube channel. ಬರ್ರಿ, ಇವತ್ತಿನ ರೆಸಿಪಿ ಏನು ಅಂಥೇಳಿ ನೋಡೋಣ. ನಾನಿವತ್ತು ಹಸಿ ತೆಂಗಿನಕಾಯಿಂದ ಲಡ್ಡೂನ ಮಾಡ್ಲಿಕತ್ತೀನಿ. ಈ ಲಡ್ಡು ಫುಲ್ ಸಾಫ್ಟಾಗಿ ಮತ್ತು ಕ್ರಂಚಿಯಾಗಿ ಬರ್ತಾವ. ನಾವೀಗ ಹೊರಗಡೆ ಮಾರ್ಕೆಟ್ನಿಂದ ತಂದಿರ್ತೀವಲ್ಲ, ಸ್ವೀಟ್ ಆಗಿರ್ಬೋದು, ಖಾರ ಐಟಮ್ಸ್ ಆಗಿರ್ಬೋದು, ನಮ್ಗೆ ಹೆಂಗೆ ಒಂದು ಸರ್ತಿ ತಿಂದರೆ ಅದನ್ನು ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತದಲ್ಲ, ಈ ಸ್ವೀಟ್ನು ಹಾಗೆ ನಾವು ಒಂದು ಸರ್ತಿ ತಿಂದ್ವಿ ಅಂದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸ್ತದ. ಮೊದಲಿಗೆ ನಾನಿಲ್ಲಿ ಕೊಬ್ಬರಿನ ಹೆರೆದಿಟ್ಕೊಂಡಿನಿ. ಈಗ ಅಳತೆ ಗೊತ್ತಾಗಲಿ ಅಂಥೇಳಿ ಒಂದು ಗ್ಲಾಸಿಂದ ಅಳತೆ ಮಾಡಿ ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿಯನ್ನು ನಾನು ಮಿಕ್ಸರ್ ಮಾಡಿ ಇಟ್ಕೊಳ್ಳಿಕತ್ತೀನಿ. ಆದಷ್ಟು ಕೊಬ್ಬರಿ ಫೈನ್ ಪೌಡರ್ ಆದ್ರೆ ಲಡ್ಡು ಭಾಳ ಚಲೋ ಬರ್ತಾವೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಪಾತ್ರೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಅದರೊಳಗೆ ಅರ್ಧ ಕಪ್ ಆಗುವಷ್ಟು ಹಾಲನ್ನು ಆ್ಯಡ್ ಮಾಡ್ಕೊಂಡಿನಿ. ಯಾವ ಒಂದು ಗ್ಲಾಸಿಂದ ನಾನು ಕೊಬ್ಬರಿಯನ್ನು ಅಳತೆ ಮಾಡಿದ್ನೋ ಅದೇ ಒಂದು ಗ್ಲಾಸಿಂದ ಅರ್ಧ ಕಪ್ ಆಗುವಷ್ಟು ಹಾಲನ್ನು ತೊಗೊಂಡಿನಿ. ಈಗ ಹಾಲು ಚೆನ್ನಾಗಿ ಕುದಿ ಬಂದಮೇಲೆ ಅದರೊಳಗೆ ಅದೇ ಕಪ್ಪಿನಿಂದ ಅರ್ಧ ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿನಿ. ಸಕ್ಕರೆ ಅರ್ಧ ಗ್ಲಾಸ್ ಮತ್ತು ಹಾಲು ಅರ್ಧ ಗ್ಲಾಸು. ಈಗ ಸಕ್ಕರೆ ಇದ್ರೊಳಗೆ ಚೆನ್ನಾಗೆ ಕರಗಬೇಕು. ಇದು ಒಂದು ಸ್ವಲ್ಪ ಕುದಿ ಬರೋ ತನಕ ಇದನ್ನು ಕುದಿಸ್ಬೇಕು. ಈಗ ಸಕ್ಕರೆ ಮತ್ತು ಹಾಲು ಎರಡು ಕುದಿಯೋ ತನಕ ನಾನು ಯಾಲಕ್ಕಿನ ಜಜ್ಜಿ ಪುಡಿ ಮಾಡಿ ಇಟ್ಕೊಳ್ಳಿಕತ್ತೀನಿ. ಈ ರೆಸಿಪಿ ಭಾಳ ಈಸಿ ಅದ ಮಾಡಲಿಕ್ಕೆ. ಸೊ ನೀವು ಖಂಡಿತವಾಗ್ಲೂ ನಿಮ್ಮ ಮನೆ ಒಳಗೆ ಟ್ರೈ ಮಾಡಿರಿ. ಈಗ ನಾನು ಪುಡಿ ಮಾಡಿಟ್ಕೊಂಡಿರುವಂತಹ ಕೊಬ್ಬರಿನ ಇದ್ರೊಳಗೆ ಹಾಕ್ಕೊಳ್ಳಿಕತ್ತೀನಿ. ಈ ರೆಸಿಪಿ ನಾನು ಹೇಳ್ಕೊಟ್ಟಿರುವಂತಹ ವಿಧಾನದೊಳಗೆ ಮಾಡಿದ್ರೆ, ಅಷ್ಟೇ ಮೆಜರ್ಮೆಂಟ್ ತೊಗೊಂಡು ಮಾಡಿದ್ರೆ ಕೆಡುವಂಥ ಪ್ರಶ್ನೆನ ಬರೋದಿಲ್ಲ. ಕರೆಕ್ಟಾಗಿರುವಂತಹ ಕನ್ಸಿಸ್ಟೆನ್ಸಿ ಬರ್ತದೆ ನಿಮ್ಗೆ ಉಂಡೆಯನ್ನು ಕಟ್ಟಲಿಕ್ಕೆ. ಈಗ ಹಾಲು, ಸಕ್ಕರೆ ಮತ್ತು ಕೊಬ್ಬರಿ ಈ ಮಿಶ್ರಣ ಮೂರೂ ಚೆನ್ನಾಗೆ ಕುದಿಬೇಕು. ಇದು ಏನಿಲ್ಲ ಅಂದ್ರೂ ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ತಗೋತದ. ಚಲೋತ್ನಂಗೆ ಕುದಿಸ್ರಿ. ಈಗ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡಿನಿ. ಏಲಕ್ಕಿ ಪುಡಿನ ಹಾಕ್ಕೊಂಡ್ಮೇಲೆ ಇದನ್ನು ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಕೈಯಾಡ್ಸ್ಕೊತಾ ಇರ್ರಿ, ಇರ್ಲಿಲ್ಲಂದ್ರೆ ತಳ ಸೀದೋಗ್ಬಿಡ್ತದ. ಸ್ವಲ್ಪ ಹೊತ್ತು ನೀವು ಹಂಗೆ ಇದನ್ನು ಬಿಸಿ ಮಾಡ್ಕೋತಾ ಕೈಯಾಡ್ಸ್ಕೋತಾ ಇದ್ರಿ ಅಂತಂದ್ರೆ ಇದು ಕೊಬ್ಬರಿ ಏನಿರ್ತದಲ್ಲ ಅದೆಲ್ಲನೂ ಹಾಲಿನ ಮಾಯ್ಶ್ಚರನ್ನು ಹೀರ್ಕೋತದ. ಹೀರ್ಕೊಂಡು ಇದು ಈ ರೀತಿಯಾಗಿ ಒಣದ ಒಣದಾಗಿ ಕಾಣಿಸ್ತದ. ಸೊ ಇಷ್ಟಾದಮೇಲೆ ಇದು ಕರೆಕ್ಟಾಗಿ ಆಗ್ಯದ ಅಂಥೇಳಿ ತಿಳ್ಕೊಂಡು ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡ್ರಿ. ಈಗ ಇದನ್ನು ಒಂದು ಸ್ವಲ್ಪ ಬೆಚ್ಚಗಾಗಲಿಕ್ಕೆ ಬಿಡಬೇಕು. ಈಗ ನೋಡ್ರಿ, ಇದು ಆರ್ಯದ. ಈಗ ನಾವು ಇದರಿಂದ ಉಂಡೆಯನ್ನು ಕಟ್ಕೊಳ್ಳೋನು.
ಈಗ ನಾನು ಉಂಡೆಯನ್ನು ಕಟ್ಲಿಗತ್ತೀನಿ. ನೋಡಿರಿ, ಈ ರೀತಿಯಾಗಿ ನಾನು ಉಂಡೆಯನ್ನು ಕಟ್ಲಿಗತ್ತೀನಿ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಸೊ ನೋಡಿರಿ, ಎಷ್ಟು ಸಾಫ್ಟಾಗಿ ಎಷ್ಟು ಚಂದ ಬಂದದ ಅಂಥೇಳಿ ಉಂಡೆ. ಈಗ ನಾನು ಉಂಡೆ ಕಟ್ಟೋದಾದಮೇಲೆ ಡೆಸಿಗೇಟೆಡ್ ಕೊಕೊನಟ್ ಅಂಥೇಳಿ ಮಾಡಿಟ್ಕೊಂಡಿನಿ. ಇದನ್ನು ಮಾಡೋದು ಬಹಳ ಸಿಂಪಲ್ಲು. ನಿಮಗೆ ಎಷ್ಟು ಬೇಕೋ ಅಷ್ಟು ಕೊಬ್ಬರಿಯನ್ನು ನೀವು ಮಿಕ್ಸಿನೂ ಮಾಡಿಟ್ಕೋಬೋದು, ಇರಲಿಲ್ಲ ಅಂದ್ರೆ ಹೆರೆದಿಟ್ಕೊಂಡಿರುವಂತಹ ಕೊಬ್ಬರಿ ಏನಿರ್ತದಲ್ಲ ಅದನ್ನು ಒಂದು ಪಾತ್ರೆ ಒಳಗೆ ಹಾಕಿ ಅದನ್ನು ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅದನ್ನು ನೀವು ಫ್ರೈ ಮಾಡಿ ಅದನ್ನು ಒಣಗಿಸಿದ್ರಿ ಅಂತಂದ್ರೆ ಕೊಬ್ಬರಿ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ತಯಾರಾಗ್ತದೆ. ಈ ರೀತಿಯಾಗಿ ಮಾಡಿಟ್ಕೊಂಡಿರುವಂತಹ ಕೊಬ್ಬರಿಯನ್ನು ನೀವು ತಿಂಗಳಾನ್ಗಟ್ಲೆ ಯೂಸ್ ಮಾಡ್ಕೋಬೋದು. ಈ ಡೆಸಿಗೇಟೆಡ್ ಕೊಕೊನಟ್ ಪೌಡರನ್ನು ಯೂಸ್ ಮಾಡೋದ್ರಿಂದನೇ ಈ ಒಂದು ರೆಸಿಪಿ, ಈ ಒಂದು ಸ್ವೀಟ್ ಬಹಳ ಸ್ಪೆಷಲ್ ಅಂತ ಅಂಥೇಳಿ ಅನ್ನಿಸ್ತದೆ. ಸೊ ಈ ರೀತಿಯಾಗಿ ನಾನು ಎಲ್ಲ ಉಂಡೆಗಳನ್ನು ಮಾಡಿಕೊಂಡು ಅದ್ರ ಮೇಲೆ ಈ ಡೆಸಿಗೇಟೆಡ್ ಕೊಕೊನಟ್ ಪೌಡರನ್ನು ಉದುರಿಸ್ತೀನಿ. ಸೊ ಇದು ಮೇಲೆ ತಿನ್ನಬೇಕಾದ್ರೆ ಕ್ರಂಚಿ ಅನ್ನಿಸ್ತದ, ಒಳಗೆ ಸಾಫ್ಟ್ ಮತ್ತು ಸ್ವೀಟಾಗಿಯೂ ಇರ್ತದೆ. ನೀವು ತಪ್ಪದೇ ನಿಮ್ಮ ಮನೆ ಒಳಗೆ ಈ ಒಂದು ಸ್ವೀಟ್ ರೆಸಿಪಿನ ಮಾಡಿ ಹೆಂಗೆ ಬಂತು ಅಂಥೇಳಿ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ.